ಹಾಯ್, ಹಲೋ, ನಮಸ್ತೆ. watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಯಜಮಾನ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಅನಿತಾ ಮತ್ತು ಝಾನ್ಸಿಗೆ ಗಣಪತಿ ಮಾವ ಟಾಸ್ಕ್ ಕೊಟ್ಟಿರ್ತಾರೆ. ಅವರು ಇಬ್ಬರು ಆ ಟಾಸ್ಕಲ್ಲಿ ಗೆದ್ದು ಈ ಮನೆಯ ಬೆಸ್ಟ್ ಸೊಸೆ ಅಂದ್ಕೊಳ್ಬೇಕು ಅಂತ ಹೇಳಿ ಹೊರಟಿರ್ತಾರೆ. ಇನ್ನು ಜಾನ್ಸಿ ಹೇಳ್ತಾಳೆ, ಇವತ್ತು ಯಾವ ಟಾಸ್ಕ್ ಇದೆ ಕೊಡಿ, ನಾನು ಮಾಡೇ ಮಾಡ್ತೇನೆ ಅಂತ ಹೇಳ್ತಾಳೆ. ಇನ್ನು ಅನಿತಾ ಹೇಳ್ತಾನೆ, ನೀನು ಮಾಡೋ ತನಕ ನಾನೇನು ಕಡಲೆಪುರಿ ತಿಂತ ಇರ್ತೇನೆ, ನಾನು ಕೂಡ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ಮಾವ ಹೇಳ್ತಾರೆ, ಆಯಿತು, ಇವತ್ತು ನಾನೊಂದು ಟಾಸ್ಕ್ ಕೊಡ್ತೇನೆ, ಆ ಟಾಸ್ಕ್ ನೀವಿಬ್ಬರು ಮಾಡಬೇಕು. ಇದು ಟಾಸ್ಕ್ ತುಂಬಾ ಸುಲಭ, ಹೊಡಿ ಬಡಿ ಕಡಿ ಏನೂ ಇಲ್ಲ. ನೀವು ಈ ಟಾಸ್ಕನ್ನು ತುಂಬ ಚೆನ್ನಾಗಿ ಮಾಡಬೇಕು. ಈ ಟಾಸ್ಕಲ್ಲಿ ಯಾರು ವಿನ್ನರ್ ಆಗ್ತಾರೆ ಅವರೇ ಈ ಮನೆ ಸೊಸೆ ಅಂತ ಹೇಳ್ತಾನೆ. ಇನ್ನು ಜಾನ್ಸಿ ಹೇಳ್ತಾಳೆ, ಆಯ್ತು ಮಾವ, ನೀರಿಗೆ ಇಳಿದ ಮೇಲೆ ಈಜಲೇಬೇಕಲ್ವಾ, ಅದು ಯಾವುದೇ ಟಾಸ್ಕ್ ಇರಲಿ ಅದರಲ್ಲಿ ನಾನೇ ವಿನ್ ಆಗ್ತೇನೆ ಅಂತ ಹೇಳ್ತಾಳೆ. ಇನ್ನು ಅನಿತಾ ಹೇಳ್ತಾಳೆ, ನಾನು ಕೂಡ ಅದರಲ್ಲಿ ವಿನ್ ಆಗ್ತೇನೆ, ನಾನೊಬ್ಬಳೇ ವಿನ್ ಆಗೋದು ಅಂತ ಹೇಳ್ತಾಳೆ. ಆಗ ಮಾವ ಹೇಳ್ತಾರೆ, ಆಯಿತು, ಇವತ್ತಿನ ಟಾಸ್ಕ್ ಏನು ಗೊತ್ತಾ, ಹಿರಿಯರಿಗೆ ಸೇವೆ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಜಾನ್ಸಿ ಹೇಳ್ತಾಳೆ, ಹಿರಿಯರಿಗೆ ಸೇವೆ ಮಾಡಬೇಕಾ, ಹಾಗಂದರೆ ಏನು ಸೇವೆ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಮಾವ ಹೇಳ್ತಾರೆ, ನೋಡಿ ನೀವಿಬ್ಬರು ನನಗೆ ಏನು ಬೇಕು ಅದೆಲ್ಲ ಮಾಡಿಕೊಡಬೇಕು, ಜ್ಯೂಸ್ ಬೇಕಾದರೆ ಜ್ಯೂಸ್ ಮಾಡಿಕೊಡಬೇಕು, ಟೀ ಕಾಫಿ ಮಾಡಿಕೊಡಬೇಕು, ನನ್ನ ಕಾಲು ಒತ್ತಬೇಕು, ಕೈ ಒತ್ತಬೇಕು, ನನಗೆ ಎಣ್ಣೆ ಮಸಾಜ್ ಮಾಡಬೇಕು, ಪ್ರತಿಯೊಂದು ಮಾಡಬೇಕು, ನಾನು ಏನು ಹೇಳ್ತೇನೆ ಅದೆಲ್ಲ ಮಾಡಬೇಕು, ಹಿರಿಯರಿಗೆ ನೀವು ಸೇವೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಜಾನ್ಸಿ ಹೇಳ್ತಾಳೆ, ಹಿರಿಯರಿಗೆ ಸೇವೆ ಮಾಡಬೇಕಾ, ಅದಕ್ಕಿಂತ ದೊಡ್ಡ ಕೆಲಸ ಏನಿದೆ, ಮಾಡೇ ಮಾಡ್ತೇನೆ, ಈ ಟಾಸ್ಕ್ ನಾನು ವಿನ್ ಆಗೇ ಆಗ್ತೇನೆ ಅಂತ ಹೇಳ್ತಾಳೆ. ಇನ್ನು ಅನಿತಾ ಹೇಳ್ತಾಳೆ, ನಾನು ಮಾಡ್ತೇನೆ, ನಾನು ನಿಮ್ಮ ಸೇವೆ ತುಂಬ ಚೆನ್ನಾಗಿ ಮಾಡ್ತೇನೆ, ನೀವೇ ಹೇಳ್ತೀರಾ ನೋಡಿ ನೀನೇ ವಿನ್ನರ್ ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ಜಾನ್ಸಿ ಹೇಳ್ತಾಳೆ, ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ತೇನೆ ಅಂತ ಹೇಳ್ತಾಳೆ. ಇನ್ನು ಟಾಸ್ಕ್ ಶುರು ಮಾಡ್ತಾರೆ. ಟಾಸ್ಕ್ ಶುರು ಮಾಡಿದಾಗ ಮಾವ ಹೇಳ್ತಾರೆ, ಮೊದಲು ನನ್ನ ಕಾಲು ಒತ್ತಿ ಅಂತ ಹೇಳ್ತಾರೆ. ಆಗ ಅವ್ರು ಒಳ್ಳೆ ಮಾಡಿ ಕುತ್ಕೊಂಡಿರ್ತಾರೆ. ಆವಾಗ ಜಾನ್ಸಿ ರೈಟ್ ಕಾಲನ ಜಾನ್ಸಿ ಒತ್ತಾರೆ, ಲೆಫ್ಟ್ ಕಾಲನ ಅನಿತಾ ಒತ್ತಾ ಇರ್ತಾಳೆ. ಆಗ ಅವ್ರು ಹೇಳ್ತಾರೆ, ಆಹಾ ಎಷ್ಟು ಖುಷಿಯಾಗಿದೆ ಅಂತ ಹೇಳ್ತಾಳೆ. ಇನ್ನು ಅವ್ನ ಹೆಂಡ್ತಿಗೆ ಹೇಳ್ತಾನೆ, ನೋಡು ನೋಡು ತುಂಬ ಹಿತವಾಗಿದೆ ಅಂತ ಹೇಳ್ತಾನೆ. ಆಗ ಅವ್ರ ಹೆಂಡ್ತಿ ಹೇಳ್ತಾಳೆ, ಬೇಡ ರೀ, ಇದು ಸರಿ ಕಾಣಿಸಲ್ಲ, ಆಮೇಲೆ ಏನೋ ಆಗುತ್ತೆ, ಬೇಡ ರೀ, ಇದು ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳ್ತಾಳೆ. ಆದರೆ ಅವ್ನು ಹೇಳ್ತಾನೆ, ಏನೂ ಇಲ್ಲ ನೋಡು ಎಷ್ಟೊಳ್ಳೆ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ಜಾನ್ಸಿ ಕಾಲು ಒತ್ತಾ ಇರ್ತಾಳೆ. ಅಕಸ್ಮಾತಾಗಿ ಅನಿತನ ಕಾಲನ್ನು ಮುಟ್ತಾಳೆ. ಆಗ ಅನಿತಾ ಹೇಳ್ತಾಳೆ, ನೀನ್ಯಾಕೆ ನನ್ನ ಕಾಲನ್ನು ಮುಟ್ಟಿದ್ಯಾ, ನನ್ನ ಕಾಲನ್ನು ಮುಟ್ಟಬೇಡ, ಇದು ನನ್ನ ಕಾಲು ಅಂತ ಹೇಳ್ತಾಳೆ. ಆಗ ಜಾನ್ಸಿ ಹೇಳ್ತಾಳೆ, ಅದೇನೋ ಅಕಸ್ಮಾತಾಗಿ ಮುಟ್ಟಿದೆ ಅಷ್ಟೇ, ಅದಕ್ಕೆ ನೀನು ಈ ರೀತಿ ಬೈಬೇಕಾ ಅಂತ ಹೇಳ್ತಾಳೆ. ಆಗ ಅನಿತಾ ಹೇಳ್ತಾಳೆ, ನನ್ನ ಕಾಲನ್ನೇ ಮುಟ್ಟಿದ್ಯಲ್ವಾ ಅಕಸ್ಮಾತಾಗಿ, ಈಗ ನಿನ್ನ ಕಾಲ ನಾನು ಬೇಕಂತ ಮುಟ್ತೇನೆ ಅಂತ ಹೇಳಿ ರೈಟ್ ಕಾಲಿಗೆ ಹೊಡಿತಾಳೆ. ಆಗ ಜಾನ್ಸಿ ಸಿಟ್ಟು ಬರುತ್ತೆ. ನನ್ನ ಕಾಲಿಗೆ ಹೊಡಿತೀಯ ಹೇಳ್ಕೊಂಡು ಲೆಫ್ಟ್ ಕಾಲಿಗೆ ಜಾನ್ಸಿ ಹೊಡಿತಾಳೆ. ಇನ್ನು ಅವರಿಬ್ರು ಕಾಲಿಗೆ ಹೊಡಿತಾ ಇರ್ತಾರೆ. ಆಗ ಮಾವ ಕಿರ್ಚ್ಕೊಳ್ತಾರೆ, ಅಯ್ಯೋ ಏನು ಮಾಡ್ತಿದ್ದೀರಾ, ಇದು ನಿಮ್ಮ ಕಾಲಲ್ಲ, ಇದು ನನ್ನ ಕಾಲು, ಬಿಡಿ ನನ್ನನ್ನು, ಬಿಡಿ ನನ್ನನ್ನು ಅಂತ ಹೇಳ್ತಾರೆ. ಆದ್ರೂ ಕೇಳೋದೇ ಇಲ್ಲ. ಮಾವ ನೀವು ಸುಮ್ಮನೆ ರೀ, ನಿಮ್ಮ ಸೇವೆ ನಾನು ಮಾಡಬೇಕು, ಇವಳು ಏನೇ ಹೇಳಿದ್ರು ನಾನು ಕೇಳಲ್ಲ, ನಾನು ರೈಟ್ ಕಾಲು ಸೇವೆ ನಾನೇ ಮಾಡಬೇಕು, ಇವಳು ನನ್ನ ಕಾಲಿಗೆ ಹೊಡೆದ್ಲು ಮಾವ, ನಾನು ಇವಳು ಕಾಲಿಗೆ ಹೊಡಿತೇನೆ ಅಂತ ಹೇಳ್ಕೊಂಡು ಜಾನ್ಸಿ ಅನಿತನ ಕಾಲಿಗೆ ಹೊಡಿತಾಳೆ, ಅನಿತಾ ಜಾನ್ಸಿ ಕಾಲಿಗೆ ಹೊಡಿತಾರೆ. ಇದೇ ರೀತಿ ಮಾಡ್ತಾನೆ ಇರ್ತಾರೆ. ಇನ್ನು ಗಣಪತಿ ಮಾವಂಗೆ ತುಂಬಾನೇ ಟೆನ್ಷನ್ ಆಗುತ್ತೆ, ಇವ್ರು ಏನು ಮಾಡ್ತಿದ್ದಾರೆ, ನನ್ನ ಕಾಲು ಹೋಯ್ತು, ನನ್ನ ಕಾಲು ಹೋಯ್ತು ಅಂತ ಹೇಳ್ತಾ ಇರ್ತಾರೆ. ಆವಾಗ ಜಾನ್ಸಿ ಹೇಳ್ತಾಳೆ, ನನ್ನ ಕಾಲಿಗೆ ನೀನು ಹೊಡೆದಿಯಲ್ಲ, ತಡಿ ನಾನಿಗೆ ಮಾಡಿಸ್ತೇನೆ ಅಂತ ಹೇಳ್ತಾಳೆ. ಇನ್ನು ಅನಿತಾ ಹೇಳ್ತಾಳೆ, ನಾನು ನಿಂಗೆ ಮಾಡಿಸ್ತೇನೆ ಅಂತ ಹೇಳಿ ಇಬ್ಬರು ಒಳಗೆ ಹೋಗ್ತಾರೆ. ಆ ಕೂಡಲೇ ಮಾವ ಹೇಳ್ತಾರೆ, ಅಯ್ಯೋ ಏನಾಯಿತು, ನಾನಿಲ್ಲಿಂದ ಎಸ್ಕೇಪ್ ಆಗಬೇಕು, ಏನಾಯಿತು ಏನಾಯಿತು ಅಂತ ಹೇಳ್ತಾರೆ. ಆವಾಗ ಅವ್ರ ಹೆಂಡತಿ ಹೇಳ್ತಾಳೆ, ನಾನು ಹೇಳಿದೆ ಅಲ್ವಾ ನಿಮಗೆ ಇದು ಬೇಡ ಅಂತ ಹೇಳಿ, ಈಗ ಅನುಭವಿಸಿ ಅಂತ ಹೇಳ್ತಾರೆ. ಇನ್ನು ಗಣಪತಿ ಮಾವ ಹೋಗಿ ಕರ್ಟನ್ ಹಿಂದೆ ಅಡಗಿಸಿ ಕೂತ್ಕೊಳ್ತಾರೆ. ಇನ್ನು ಜಾನ್ಸಿ ಮಚ್ಚು ತಗೊಂಡ್ಬರ್ತಾಳೆ, ಇನ್ನು ಅನಿತಾ ದೊಣ್ಣೆ ತಗೊಂಡು ಬರ್ತಾಳೆ. ಹುಡುಕ್ತಾ ಇರ್ತಾರೆ, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಮಾವ ಎಲ್ಲಿ ಹೋದ್ರು ಅಂತ ಹೇಳ್ಕೊಂಡು. ಇನ್ನು ಈ ಕಡೆ ರಾಘು ಮತ್ತೆ ಅವನ ಫ್ರೆಂಡ್ ಮಾತಾಡ್ತಾ ಇರ್ತಾರೆ. ಅವರಿಗೆ ಜ್ಯೋತಿಷ್ಯರು ಹೇಳಿದೇ ನೆನಪಾಗ್ತಿರ್ತದೆ. ಆಗ ರಾಘು ಫ್ರೆಂಡ್ ಹೇಳ್ತಾನೆ, ನೋಡ್ ರಾಘು, ಅವ್ರು ಹೇಳಿರ್ಬೋದು, ಆದರೆ ಅದು ಸತ್ಯ ಅಲ್ಲ. ನಿಂದು ಜಾನ್ಸಿ ಮೇಡಮ್ ಅವ್ರದ್ದು ಏಳೇಳು ಜನ್ಮದ ಬಂಧನ, ನಿಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ಅಷ್ಟು ಒಳ್ಳೆ ಬಂಧನ, ಅಷ್ಟು ನಿಮ್ಮದು ತುಂಬಾನೇ ಚೆನ್ನಾಗಿರೋ ಸಂಸಾರ ನಿಮ್ಮದು, ನಿಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ದೂರ ಮಾಡ್ಲಿಕ್ಕೆ ಬಂದವರು ದೂರ ಆಗ್ತಾರೆ, ನೀವಿಬ್ರು ಯಾವಾಗಲೂ ಜೊತೆಯಾಗಿರ್ತೀರ, 100 ವರ್ಷ ಚೆನ್ನಾಗಿ ಬದುಕಿ ಬಾಳ್ತೀರ. ನೀನು ಅವ್ರು ಹೇಳಿದನ್ ಮಾತು ಬಿಡು, ನೀನು ಇವ್ರ ಜೊತೆ ಹೇಗೆ ಲೈಫ್ ಲಾಂಗ್ ಇರಬೇಕು ಅನ್ನೋದನ್ನ ಯೋಚನೆ ಮಾಡು. ಆ ಅನಿತನ ಮೊದಲು ಮನೆ ಬಿಟ್ಟು ಓಡಿಸ್ಬೇಕು, ನೀವಿಬ್ರು ಖುಷಿಯಾಗಿರ್ಬೇಕು ರಾಘು, ಮೊದಲು ಅದ್ರ ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಜಾನ್ಸಿ ಮಚ್ಚು ತಗೊಂಡ್ಬರ್ತಾಳೆ. ಮಾವ ಎಲ್ಲಿ ಹೋದ್ರು ಅಂತ ಕೇಳ್ತಾಳೆ. ಇನ್ನು ಅನಿತಾ ದೊಣ್ಣೆ ತಗೊಂಡ್ ಬರ್ತಾಳೆ. ಎಲ್ಲಿ ಹೋದ್ರು ಗಣಪತಿ ಮಾವ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾರೆ ಕರ್ಟನ್ ಹಿಂದೆ ಇದ್ದಾರಂತ ಹೇಳಿ. ಇನ್ನು ಕರ್ಟನ್ ಹಿಂದೆ ಹೋಗ್ತಾರೆ. ಹೋಗಿ, ಮಾವ ಇವತ್ತು ನಾನು ಅನಿತನ ಕಾಲನ್ನ ಸುಮ್ಮನೆ ಬಿಡಲ್ಲ, ಕತ್ತರಿಸಿ ಬಿಡ್ತೇನೆ ಈ ಮಚ್ಚಲ್ಲಿ ಅಂತ ಹೇಳ್ತಾಳೆ. ಆಗ ಅನಿತಾ ಹೇಳ್ತಾಳೆ, ಇನ್ನು ಜಾನ್ಸಿ ಕಾಲನ್ನ ನಾನು ಸುಮ್ಮನೆ ಬಿಡಲ್ಲ, ಈ ದೊಣ್ಣೆಯಲ್ಲಿ ಜಜ್ಜಿ ಪುಡಿ ಮಾಡಿ ಬಿಡ್ತೇನೆ ಅಂತ ಹೇಳ್ತಾಳೆ. ಅವರಿಬ್ರು ಗಣಪತಿ ಮಾವನ ಬಿಡ್ತಾನೆ ಇರಲ್ಲ, ಯಾರು ಎಷ್ಟೇ ಹೇಳಿದ್ರು ಬಿಡ್ತಾನೆ ಇರಲ್ಲ. ಆಗ ಗಣಪತಿ ಮಾವ ಹೇಳ್ತಾರೆ, ಅಯ್ಯೋ ಸಾಕು ನಿಲ್ಲಿಸಿ, ಈ ಟಾಸ್ಕ್ ಮುಗೀತು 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 ಅಂತ ಹೇಳ್ತಾರೆ. ಆಗ ಜಾನ್ಸಿ ಹೇಳ್ತಾಳೆ, ಏನು ಟಾಸ್ಕ್ ಮುಗೀತಾ, ಹಾಗಾದ್ರೆ ವಿನ್ ಆಗಿದ್ ನಾನೇ ತಾನೇ ಅಂತ ಹೇಳ್ತಾಳೆ. ಆಗ ಅನಿತಾ ಹೇಳ್ತಾಳೆ, ಏನ್ ಮಾವ ವಿನ್ ಆಗಿದ್ ನಾನೇ ತಾನೇ ಅಂತ ಹೇಳ್ತಾಳೆ. ಆಗ ಗಣಪತಿ ಮಾವ ಹೇಳ್ತಾರೆ, ಹಾ ಹೌದೌದು ವಿನ್ ಆಗಿದ್ದು ಅನಿತಾ ಅಂತ ಹೇಳ್ತಾರೆ. ಆಗ ಜಾನ್ಸಿ ಹೇಳ್ತಾಳೆ, ಏನು ವಿನ್ ಆಗಿದ್ದು ಅನಿತಾನಾ ಅಂತ ಹೇಳ್ತಾಳೆ. ಆಗ ಇಲ್ಲ ಇಲ್ಲ ವಿನ್ ಆಗಿದ್ದು ಜಾನ್ಸಿ, ಹೌದು ಈ ಟಾಸ್ಕ್ನ ವಿನ್ನರ್ ಜಾನ್ಸಿ ಅಂತ ಹೇಳ್ತಾರೆ. ಆಗ ಅನಿತಂಗೆ ತುಂಬ ಸಿಟ್ಟು ಬಂದು ದೊಣ್ಣೆನ ಅಲ್ಲೇ ಬಿಸಾಕಿ ಹೋಗ್ತಾಳೆ. ಇನ್ನು ಜಾನ್ಸಿ ತುಂಬ ಖುಷಿಯಲ್ಲಿ ಹೋಗ್ತಾಳೆ.
ಇನ್ನು ರಾಘು ಅತ್ತೆ ಹೇಳ್ತಾಳೆ, ಏನಾಯಿತು, ಯಾಕೆ ನೀವು ಜಾನ್ಸಿ ವಿನ್ ಅಂತ ಹೇಳಿದ್ರಿ? ಈಗ ಅನಿತಾ ನಿಮ್ಮನ್ನು ಸುಮ್ಮನೆ ಬಿಡ್ತಾಳ? ಯಾಕೆ ಈ ರೀತಿ ಮಾಡಿದ್ರಿ? ಅನಿತಾನೇ ವಿನ್ನರ್ ಅಂತ ಹೇಳ್ಬೋದಿತ್ತಾನೆ, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಅಯ್ಯೋ ದಡ್ಡಿ, ನಿಂಗೆ ಗೊತ್ತಾಯ್ತಾ, ಅನಿತನ ಕೈಯಲ್ಲಿ ದೊಣ್ಣೆ ಇತ್ತು, ದೊಣ್ಣೆಯಿಂದ ಕಾಲಿಗೆ ಹೊಡೆದ್ರೆ ಏನೂ ಆಗಲ್ಲ, ಸ್ವಲ್ಪ ಗಾಯ ಆಗ್ಬೋದು. ಆದರೆ ಜಾನ್ಸಿ ಕೈಯಲ್ಲಿ ಮಚ್ಚಿತ್ತು, ಮಚ್ಚಿಂದ ಕಾಲು ಕತ್ತರಿಸಿದೆ ಮತ್ತೆ ಬರುತ್ತಾ? ಸ್ವಲ್ಪ ಯೋಚನೆ ಮಾಡು, ನನಗೆ ಮೊದಲು ಇದರಿಂದ ತಪ್ಪಿಸ್ಕೊಳ್ಬೇಕಿತ್ತು, ಅದಕ್ಕೆ ಹೀಗೆ ಮಾಡಿದೆ ಅಂತ ಹೇಳ್ತಾನೆ. ಇನ್ನು ಜಾನ್ಸಿ ತುಂಬ ಖುಷಿಯಾಗಿರ್ತಾಳೆ ಟಾಸ್ಕಲ್ಲಿ ವಿನ್ ಆದೆ ಅಂತ ಹೇಳ್ಕೊಂಡು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ watch Kannada serial ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.